ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ಮೊದಲಿಗೆ ಮಾತಾಡೋಕ್ಕೆ ಬಂದಿದ್ದೀನಿ. ಯಾಕೆ ಅಂದರೆ ಕಮೆಂಟ್ ಮಾಡ್ತಾ ಇರೋ ಹಾಗೆ ಸಬ್ಸ್ಕ್ರೈಬ್ ಆಗಿರೋ ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳು. ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಮಾಡಿ ಸ್ನೇಹಿತರೆ, ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಇವತ್ತು ಸ್ವಲ್ಪ ವಾಯ್ಸ್ ಚೇಂಜ್ ಆದರೆ ದಯವಿಟ್ಟು ಏನು ಅನ್ಕೋಬೇಡಿ, ನನಗೆ ಇವತ್ತು ಹುಷಾರಿಲ್ಲ, ಕೋಲ್ಡ್ ಆಗಿದೆ. ಅದರಿಂದ ವಾಯ್ಸ್ ಏನಾದರೂ ವೇರಿಯೇಷನ್ ಆದರೆ ದಯವಿಟ್ಟು ಯಾರು ಬೇಜಾರು ಮಾಡ್ಕೊಳ್ದೆ ವಿಡಿಯೋನ ನೋಡಬೇಕು. ಧನ್ಯವಾದಗಳು ಸ್ನೇಹಿತರೆ. ಮಾದೇವಿ, ಮಾದೇವಿ, ಏ ಮಾದೇವಿ, ಯಾರಪ್ಪ ಕರ್ತಿದ್ದು? ಓ ತೋಪಕ್ಕ, ಹಾಂ ಬಾರಕ್ಕ, ಏನು ಈಟ್ ಬೆಳ ಬೆಳಗ್ಗೆ ಬಂದ್ಬಿಟ್ಟಿದೆಯಲ್ಲ ಅಕ್ಕ? ಏ ಇದ್ಯಾಕವ ಹಿಂಗೆ ಕೇಳ್ತೀಯ? ನೀನೇ ಅಲ್ವಾ ಸಂದಿಕೋ ಇಲ್ಲ ಬೆಳಗ್ಗಿಕೋ ಬಾರಕ್ಕ ಪುಡಿ ಕೊಡ್ತೀನಿ ಅಂತ ಹೇಳಿದ್ದಲ್ಲ. ಅಯ್ಯೋ ಸಂದೆ ಅಳಿಯಂದ್ರು ನನ್ನ ಗಂಡ ಎಲ್ಲ ಮನೆಗೆ ಇರ್ತಾರೆ, ನಾನು ತಗೊಂಡೋಗಿ ಏನು ಅಂತ ಹಿಡ್ಕೊಂಡೋಗ್ಲಿ ಕೈಯಲ್ಲಿ ಎಂಥದ್ದು ಅಂತ ಕೇಳೇ ಕೇಳ್ತಾರೆ. ಯಾಕೆ ಬೇಕು ಅದಕ್ಕೆ ಸಂದ ಬರಲಿಲ್ಲ ಕಣವ, ಇನ್ನು ಒತ್ತಾರೆ ಎಲ್ಲ ಹೊಲ್ತಕ್ಕೆ ಅಲ್ಲಿ ಇಲ್ಲಿ ಹೋಗಿರ್ತಾರ, ಕಾಫಿ ಕುಡ್ದು ಹೋಗವ್ರೆ, ಇನ್ನು ಬರೋದೇನಿದ್ರು ತಿಂಡಿ ತಿನ್ನೋದಕ್ಕೆ ಬರೋದು. ಅದಕ್ಕೆ ಆಟೋತಿಗೆ ಇಸ್ಕೊಂಡೋಗಿ ಇಟ್ಬಿಟ್ರೆ ಮತ್ತೆ ಅವ್ರು ತಿಂಡಿ ತಿಂದೆಲ್ಲ ಮನೆಯಿಂದ ಹೊರಟ ಮೇಲೆ ಕೊಟ್ರಾಯ್ತು ಅಂತ ಬಂದೆ ಇಸ್ಕೊ ಹೋಗೋಣ ಅಂತ. ಓ ಹಂಗ, ನಾನು ಇದೇನಪ್ಪ ಈಟ್ ಬೆಳ ಬೆಳಗ್ಗೆ ಬಂದ್ಬಿಟ್ಟವಳಲ್ಲ ಅಂತ ಅನ್ಕಂಡೆ. ನಮ್ದಿನ್ನು ಕಾಫಿ ಕುಡ್ದಾಗಿಲ್ಲ ಕಂದ್ ಕೂತ್ಕೊಳ್ಳಿ ಯಾಕೆ ಕಾಫಿ ಇಡ್ತೀನಿ, ಕುಡಿದ್ಬಿಟ್ಟು ಇಸ್ಕೊಂಡು ಹೋಗಿವಂತೆ. ಅವ್ವ ಬೇಡ ಕಣೆ, ಕುಡಿದ್ಬಿಟ್ಟು ಇಸ್ಕೊಂಡು ಹೋಗಕ್ಕೆ ನಾನೇನು ನಿಂತನೋ ಅಕ್ಕಿನೋ ಬೇಳೆನೋ ಕೇಳಕ್ ಬಂದಿಲ್ಲ, ನಾಚ್ಕಿಲ್ಲದ ಕೆಲಸ ಮಾಡಕ್ ಬಂದಿರೋದು. ಅದಕ್ಕೆ ಕುತ್ಕೊಂಡು ಕಾಫಿ ಕುಡ್ದು ಬೇರೆ ಇಸ್ಕೊಂಡು ಹೋಗ್ಲವ. ನಂದು ಮನಸ್ಸು ಒಪ್ಪೋದಿಲ್ಲ ಕಣೆ, ನಾನು ನಿಜವಾಗ್ಲೂ ಈ ಕೆಲಸ ಮಾಡಬೇಕು ಅಂತ ಮಾಡ್ತಾ ಇಲ್ಲ, ಬೇರೆ ವಿಧಿ ಇಲ್ದಾನೆ ಮಾಡ್ತಾ ಇರೋದು. ಮೊದಲೇ ಮನ್ಸೊಳಗೆ ಈ ನರಿ ಪಶ್ಚಾತ್ತಾಪ ತುಂಬ್ಕೊಂಡದೆ, ಅದ್ರೊಳಗೆ ಕುತ್ಕೊಂಡು ಕಾಫಿ ಕುಡ್ದು ಇಸ್ಕೊಂಡೋಗ ಆಯ್ತವ. ನಿನ್ ದಮ್ಮಯ್ಯ ಅಂತೀನಿ, ಪಟ್ಟನ್ ಕೊಟ್ಬಿಡು. ಆತ ತಗೊಂಡೋಗಿ ಮನೆಲ್ಲ ದವಸಿಟ್ಬಿಟ್ಟು ಗಂಡಸ್ರೆಲ್ಲ ಹೊಲ್ತಕ್ಕೆ ಹೋದ್ಮೇಲೆ ಮನೆಯಿಂದ ಆಚೆಗೆ ಹೋದ್ಮೇಲೆ ಕೊಡ್ತೀನಿ. ಏನೂ ನೋವಿಗೆ ಬರೋಕಿಲ್ಲ ಅಲ್ವಾ? ಆಸ್ಪತ್ರೆಗೆ ಆಸ್ಪತ್ರೆ ಅಂತ ಏನೂ ಇಲ್ಲ ಅಲ್ವವ? ಮನೆ ಒಳಗೆ ಆಯ್ತತೆ ನೋಡಕ್ಕ. ಅದು ಎಷ್ಟು ತಿಂಗಳು ಅನ್ನೋದ್ರ ಮೇಲೆ ನಿರ್ಧಾರ ಆಯ್ತತೆ. ಇವಳಿಗೆ ಈಗಿನ್ನೂ ಒಂದೂವರೆ ತಿಂಗಳು ಎರಡು ತಿಂಗಳು ಒಳಗದೆ ಅಂದರೆ ಮನೆ ಒಳಗೆ ಆಗೋಯ್ತದೆ ಕಣಕ್ಕ. ಏನೊಂದು ವಾರ ಇದು ಮಾಡ್ಬೇಕಾಟೆಯ, ನೀವು ನೋಡ್ಕೋಬೇಕಾಟೆಯ. ಅದ್ರ ಮೇಲಾದ್ರೆ ಮಾತ್ರ ಕಷ್ಟವೇ ಕಣಕ್ಕ. ಕೇಳಿದ್ಯಾ ಎರಡು ತಿಂಗಳು ಅಂತ? ಇಲ್ಲ ಕಣವ, ನಾನೇನು ಕೇಳಕ್ ಹೋಗಿಲ್ಲ. ಏನು ಕೇಳೋಣ ಹೇಳು ಅಂದರೆ ಅವಳು ವಿಷಯ ಗೊತ್ತಾದಕ್ಕೆ ಅವನಿಗೂ ಹೇಳ್ದೆ ನಿನಗೂ ಹೇಳ್ದೆ ಕಣವ ಅಂತ ಅಂದ್ಲು. ಹಂಗಾರೆ ಜಾಸ್ತಿ ದಿನ ಇರಕ್ಕಿಲ್ಲ ಅಂತ ನಾನು ಅನ್ಕೊಂಡಿವ್ನಿ. ಒಂದಪ್ಪ ಹೋಗಿ ಅವಳನ್ನ ಕೇಳೇ ಕೊಡ್ತೀನಿ ಕಣವ. ಒಂದು ಜಾಸ್ತಿ ಆಗಿದ್ರು ಕೊಡ್ಬೋದೇನವ, ಏನು ತೊಂದರೆ ಇಲ್ವಾ? ಅದೇ ಒಂದು ಮೂರು ತಿಂಗಳು ಒಳಗಾದ್ರೆ ಮಾತ್ರ ತೊಂದರೆ ಇಲ್ಲ ಕಣಕ್ಕ. ಅದಕ್ಕಿಂತ ಏನಾರ ನಿಂದೊಂಚೂರು ಜಾಸ್ತಿ ಆಯಿತು ಅಂದ್ರೂ ಇದೇನು ಇದಾಗಕ್ಕಿಲ್ಲ ನೋಡು, ಎಲ್ಲ ಹೋಗಿ ನಿಂತ್ಕೊಬಿಡ್ತದೆ. ಫಸ್ಟು ಕೇಳು, ಒಂದು ಎರಡೂವರೆ ತಿಂಗಳು ಒಳಗಿದ್ರೆ ಕೊಡು, ಇಲ್ಲ ಅಂದರೆ ಅಕ್ಕ ನಾನೇನು ಮಾಡೋಕ್ಕಾಗಕ್ಕಿಲ್ಲ. ನೀನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾಯ್ತದೆ. ನಿನ್ನ ಅದೃಷ್ಟ ಹೆಂಗೈತೆ ನೀನೇ ಪರೀಕ್ಷೆ ಮಾಡ್ಕೊ ಆಟೆಯ. ಅಲ್ಲ ಕಣವ, ಮತ್ತೆ ನೆನ್ನೆ ಇದೆಲ್ಲ ಏಳನೇ ಇಲ್ಲ ನೀನು? ಅಲ್ಲ ಕಣಕ್ಕ, ನೀನು ಕೇಳ್ದ ನೆನ್ನೆ ನೀನು ಬಂದೆ ಮಾತಾಡ್ದೆ, ನೀನು ಒಳದ್ ನೋಡೆ ನನ್ನ ತಲೆ ಓಡ್ಲೇ ಇಲ್ಲ. ನನ್ನ ತಲೆ ಒಳಗೆ ಏನೇನೋ ತುಂಬ್ಕೊಬಿಟ್ಟು ಒಂಥರ ಏನು ಮಾ ಕೇಳಬೇಕು ಏನು ಬಿಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ನೀನು ಬಂದು ಹೇಳ್ದೆ ಹಿಂಗೆ ಕೊಡವ ಹಿಂಗೆ ಹಿಂಗೆ ಅಂದೆ, ನಾನು ಹ್ಞೂ ಅಂತ ಅಂದೆ. ನನಗೇನು ಗೊತ್ತಕ್ಕ, ಈಗ ಅದಕ್ಕೆ ಹೇಳ್ತೇವನಿ ನೋಡು, ನನ್ನ ಪ್ರಕಾರ ಅಷ್ಟೊಂದು ದಿನ ಆಗಿರಕ್ಕಿಲ್ಲ ಅನ್ಕೊಂಡಿದ್ದೀನಿ. ಒಂದಪ್ಪ ಕೇಳ್ಬಿಟ್ಟು ಕೊಡು, ನಿನ್ನ ಅದೃಷ್ಟ ಚೆನ್ನಾಗಿದ್ರೆ ಏನೂ ಆಗಕ್ಕಿಲ್ಲ. ಏನಾರ ಜಾಸ್ತಿ ಆಗಿತ್ತು ಅಂದರೆ ನಾನು ಏನೂ ಮಾಡೋಕ್ಕಾಗಕ್ಕಲ್ಲ ತೋಪಕ್ಕ. ಇರೋದು ಹೇಳ್ತಾ ಇದ್ದೀನಿ, ನಾಳೆ ದಿನ ತಗೊಂಡೋಗಿ ನೀನು ನನ್ನ ಬೈಕಬಾರ್ದಲ್ವಾ, ಅದಕ್ಕೆ ಇರೋದು ಹೇಳ್ತಾ ಇದ್ದೀನಿ ಆಟೆಯ.
ಆಯ್ತು ಕಣವ, ಕೊಡವ, ದೇವ್ರು ಇಟ್ಟಂಗಾಗ್ಲಿ. ಅದು ಒಂದು ನೋಡೋಣ, ಇನ್ನೇನು ಮಾಡೋಕ್ಕಾಯ್ತದೆ. ಮಾಡ್ತಾ ಇರೋದು ಪಾಪದ ಕೆಲಸವಯ್ಯ, ಅದಕ್ಕೂ ನಮ್ಗೆ ಒಳ್ಳೇದಾಗಬೇಕು ಅಂದ್ರೆ ಹೆಂಗೆ ನೋಡೋಣ, ಹೆಂಗೆ ದೇವ್ರು ಇಟ್ಟಂಗಾಗ್ಲಿ ಆಟೆಯ. ಹ್ಞೂ ಕೂತ್ಕೊಂಡಿರು, ಒಳಗೆ ಹೋಗಿ ತಕ ಬರ್ತೀನಿ ಆಯ್ತಾ? ಹ್ಞೂ ತಕ ಬರಕವ, ಇನ್ನೇನು ಕೂತ್ಕೊಳ್ಳೋದು, ನಿಂತೇ ಇರ್ತೀನಿ. ಒತ್ತಂತೆ ಹೋಗ್ಬೇಕು. ಈಗ ಕಾಪಿ ಕುಡ್ದು ಹೊರಗೆ ಹೋಗಿರೋರು ಯಾವಾಗ ಬರ್ತಾರೋ ಏನೋ ಒಂದು ಗಳಿಗೆ ಬಂದ್ಬಿಡ್ತಾರೆ. ತಗೊಂಡೋಗಿ ಮೊದಲು ಇದು ಅವಸರ್ತೀನಿ, ಇಲ್ಲ ಅಂದ್ರೆ ಕೇಳೋ ಪ್ರಶ್ನೆಗಳಿಗೆ ಉತ್ತರ ಯಾರವ ಕೊಡ್ತಾರೆ. ತಕಬರೋಗ ಜಲ್ದಿ ತಕಬರಗವ. ಸರಿ ಕನಕ, ನಿನ್ನಿಷ್ಟ. ಇಲ್ಲ ಎಲ್ಲೋ ಇಟ್ಟಿದ್ನಲ್ಲ, ಎಲ್ಲೈತೆ ಬತ್ತಳೆ ಕೊಡೋಣ ಅಂತಾನೆ ಇಲ್ಲೇ ಇಟ್ಟಿದ್ದೆ, ಕೈಗೆ ಸಿಗಂಗೆ ಯಾತಾಗೋಯ್ತೋ ಕಾಣೆ. ಆ ಇಲ್ಲದೆ ಸಿಕ್ತು. ಹ್ಞೂ ತಕೊಳಕ, ಇದೇ ಆ ಪುಡಿ. ನೀನು ನೀರೊಳಿಕಾರ ಹಾಕೊಡು, ಇಲ್ಲ ಹಾಲೊಳಿಕಾರ ಹಾಕೊಡು, ಒಟ್ಟಾರೆ ದ್ರವದ ರೂಪದಾಗಿರ್ತದಲ್ಲ ಅದ್ರೊಳಗಡೆಗೆ ಹಾಕಿ ಕಲಸಿ ಕೊಡಬೇಕು ಆಟೆಯ. ನಿಂಗೆ ಹೆಂಗಾಯ್ತತೆ ಹಂಗೆ ಕೊಡು. ತಿಂಡಿ ಗಿಂಡಿ ತಿನ್ನೋಕ್ಕೂ ಮುಂಚೆನೇ ಕೊಟ್ಬಿಡು, ಅದು ಇನ್ನೂ ಒಳ್ಳೇದೆಯ. ಇಲ್ಲ ರಾತ್ರಿ ಊಟ ಆದ್ಮೇಲೆ ಕೊಡಬೇಕು, ಇಲ್ಲ ತಿಂಡಿ ತಿನ್ನೋಕ್ಕೂ ಮುಂಚೆನೇ ಕೊಡಬೇಕು. ಮಾತ್ರ ಹೊಟ್ಟೆ ನೋವು ಬರ್ತದೆ, ತಡ್ಕೋಬೇಕು ಆಟೆಯ. ನೋಡು, ಮಿಕ್ಸ್ ಮಾಡಿ ಕೊಡು, ಒಳ್ಳೇದಾಯ್ತದೆ, ಏನು ಹಾಕಲ್ಲ. ಸರಿ ಕಣವ, ಆಯಿತು. ಏನು ಒಂದೇ ಕಿತ್ತ ಕೊಡಬೇಕೇ ಇಲ್ಲ ಒಂದು ಎರಡು ಮೂರು ಸತಿ ಹಾಕಿ ಕೊಡಬೇಕೆ? ಏ ಇಲ್ಲ ಇಲ್ಲ, ಏನು ಅದ್ರಾಗ ಏಟ್ ಹಾಕಿರ್ತೀನಿ, ಒಂದು ಈಟ್ ಹಾಕಿಟ್ಟ ಇದ್ದೀನಿ ಅಷ್ಟೇ. ಪ್ಯಾಕೆಟ್ ಅಲ್ವಾ, ಅದಕ್ಕೆ ಪ್ಯಾಕೆಟ್ ಮಾಡಿದ್ದೀನಲ್ಲ ಹಂಗೆ ಕಾಣ್ತಾ ಇದೆ. ಅದ್ರೊಳಗೆ ಏನು ಒಂದೂವರೆ ಚಮಚ ಇದ್ರೆ ಇದ್ದಾತು ಕಣಕ, ಒಂದಪ್ಪನೇ ಹಾಕ್ಕೊಡು, ಏನು ಹಾಕಲ್ಲ, ಇದೇನು ಸಂದು ಕುಡಿಯೋಕೆ ಟಾನಿಕಲ್ಲ, ಹಾಕ್ಕೊಡು. ಬೆಳಗ್ಗೆನೋ ಇಲ್ಲ ಸಾಯಂಕಾಲ ನಿಂಗೆ ಯಾವಾಗ ಆಯ್ತದ ಆಗ ಹಿಂಗೆ ನೀರೊಳಿಕೋ ಇಲ್ಲ ಹಾಲೊಳಿಕೋ ಹಾಕ್ಕೊಡು, ಏನು ಹಾಕ್ಲಕ್ಕಂತೆ, ಒಳ್ಳೇದಾಯ್ತದಂತೆ. ಸರಿ ಕೊಡವ, ಆಯ್ತು ಕೊಡ್ತೀನಿ. ಮಾದೇವಿ, ನಿನ್ನಿಂದ ಭಾರಿ ಉಪಕಾರ ಆಯಿತು ಕಣವ. ನಿನ್ನ ಉಪಕಾರ ನಾನು ಹೆಂಗೆ ತೀರಿಸ್ಬೇಕೋ ನಂಗೆ ಗೊತ್ತಾಯ್ತಾ ಇಲ್ಲ. ನನಗೆ ನಿಜವಾಗ್ಲೂ ಏನು ಹೇಳಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ ಕಣವ. ನಿನ್ನಿಂದ ನನಗೆ ಭಾರಿ ಉಪಕಾರ ಆಯ್ತು ಕಣವ. ಏಟ್ ಹೇಳಿದ್ರು ಕಮ್ಮಿನೇ ಅದ್ರ ಬಗ್ಗೆ. ಸರಿ, ಕಾಸು ಏಟಾಯ್ತವ ಇದಕ್ಕೆ? ಪರವಾಗಿಲ್ಲ ಇಡಿಯಾಕ, ಏನು ಪರವಾಗಿಲ್ಲ. ಏನೋ ನನಗೆ ನಿಂದೊಂದು ಋಣ ತೀರ್ಸೋ ಅವಕಾಶ ಇತ್ತು, ಮಾಡಿಕೊಟ್ಟಿವನಿ. ಇಲ್ಲ ಕಣಕ್ಕ, ಕಾಸು ಮಾತ್ರ ಬೇಡ. ಕಾಸು ಅದೇನೋ ಒಳ್ಳೆ ಕೆಲಸ ಮಾಡಿ ಕಾಸು ಸಂಪಾದನೆ ಮಾಡಿದ್ರೆ ನಮ್ಮ ಜೀವನಕ್ಕೂ ಒಂದು ಅರ್ಥ ಇರ್ತತೆ. ಇಂಥ ಕೆಲಸ ಮಾಡಿ ಕಾಸು ಇಸ್ಕೊಂಡು ಅದ್ರಾಗಿ ಜೀವನ ಮಾಡಿದ್ರೆ ಏನು ಬೆಲೆ ಇರ್ತತೆ ಹೇಳು? ಕಾಸು ಮಾತ್ರ ನಾನು ಒಂದು ರೂಪಾಯಿ ಮುಟ್ಟಕ್ಕಿಲ್ಲ. ಕೇಳಿದ್ಯಾ ಕೊಟ್ಟಿವ್ನಿ ಆಟೆಯ, ಇನ್ನೇನಿಲ್ಲ. ಸರಿ ಕಣವ, ಆಯಿತು. ನಾನು ಇನ್ನಿದ್ರ ಬಗ್ಗೆ ಮಾತಾಡೋಕ್ಕೆ ಏನೂ ಇಲ್ಲ. ನಿನ್ನ ಉಪಕಾರ ಮಾತ್ರ ನಾನು ಈ ಜನ್ಮದಾಗ ಮರೆಯೋಕ್ಕಿಲ್ಲ ಆಟೆಯ. ಸರಿ ಕಣವ, ಆಯ್ತು, ನಾನು ಇನ್ನು ಬರ್ತೀನಿ ಕಣವ ಮಾದೇವಿ. ನಿನ್ನ ಉಪಕಾರ ಮಾತ್ರ ನಾನು ಜನ್ಮದಾಗ ಮರೆಯೋಕ್ಕಿಲ್ಲ ಆಟೆ ಕಣವ. ಏಟ್ ಮಾತಾಡಿದ್ರು ಕಮ್ಮಿನೇ, ನಾನು ಬರ್ತೀನಿ ಕಣವ. ನಿಂಗೆ ದೇವ್ರು ಒಳ್ಳೇದು ಮಾಡಲಿ. ಯಪ್ಪ ದೇವ್ರೆ, ಅವಳು ಹೇಳ್ದಂಗೆ ನನ್ನ ಮಗಳಿಗೆ ಜಾಸ್ತಿ ತಿಂಗಳಾಗ್ದಾನೆಯ ಅಪ್ಪ, ಏನು ನೋವಾಗ್ದಾನೆಯ, ಈ ಪುಡಿಲ ಎಲ್ಲ ಆಗುವಂಗೆ ಮಾಡ್ಬಿಡಪ್ಪ ತಂದೆ. ನಿನ್ನ ಸನ್ನಿಧಿಗೆ ಬಂದು ಅಣ್ಕಾಯಿ ಮಾಡಿಸ್ಕೊಂಡು ನಾನು ಪೂಜೆ ಮಾಡಿಸ್ಕೊಂಬರ್ತೀನಿ. ನನ್ನ ಅಪ್ಪನೇ, ನಿನ್ನೇ ನಂಬಿದ್ದೀನಪ್ಪ, ಕಾಪಾಡಪ್ಪ. ಅಯ್ಯೋ ದೇವ್ರೆ, ನನಗೂ ವಯಸ್ಸಾಯ್ತೈತೆ, ಏನು ಕೆಲಸ ಮಾಡಿ ಕೆಲಸ ಮಾಡಿ ಸಾಕಾಗೋಯ್ತದೆ. ಈ ಅಟ್ಟಿ ಎಲ್ಲನೂ ಗೂಡಿಸಿ ಜೋಡಿಸಿ ಗಿಡಗಳಿಗೆಲ್ಲ ನೀರು ಹಾಕೋ ಹೊತ್ತಿಗೆ ನಂದು ಅರ್ಧ ದಿನ ಇಲ್ಲೇ ಆಗೋಯ್ತದೆ. ಹೋಗತ್ತೆ ಪಟಾಪಟನ್ ಮಾಡಿ ಫಸ್ಟ್ ಮನೆಗೆ ಹೋಗ್ಬೇಕು. ಅಲ್ಲೂ ಕೆಲಸವೇ, ಯಾವಾಗಿದೆಲ್ಲನೂ ಮುಗಿಸಿ ಅಲ್ಲೋ ಕೆಲಸ ಮಾಡ್ಲೋ ಕಾಣಿ.
ಆಲೆ ಬಂದ್ಬಿಟ್ಟವಳೆ, ಪರವಾಗಿಲ್ಲ. ನಾನು ಹಿಂಗೆ ಹೊಲ್ತಕ್ ಹೋಗಿ ಹಿಂಗೆ ಬರೋ ಹೊತ್ತಿಗೆಲ್ಲ ಬಂದು ಬಾಗಿಲು ಕಸ ಹೊಡಿತಾವಳೆ. ಇವತ್ತೊಂಚೂರು ಒತ್ತಂತೆ ಬಂದವಳೆ, ಪರವಾಗಿಲ್ಲ. ರಂಗಿ, ರಂಗಿ, ಕಸ ಹೊಡೆದಾಯ್ತಾ? ಕಸ ಹೊಡೆದಾಗಿದ್ರು ಒಸಿ ಕಾಪಿ ಕೊಡು.
ಓ ನೀವೇ? ಆತು, ಇತ್ತ ಕಡೆಗೆ ಒಂಚೂರು ಹೊಡೆದಿಲ್ಲ, ಈ ಕಡೆ ಕಟ್ಟೆ ಹೊಡ್ಕೊ ಬಂದೆ. ಆತ ಕಡೆ ಒಂಚೂರು ಹೊಡೆದ್ಬಿಟ್ಟು ಬಂದು ಕಾಪಿ ಇಟ್ಕೊಡ್ತೀನಿ. ಆತಾಗ ಮಾಡ್ತಾ ಒಂದೇ ದಪ್ಪ ಒತ್ತಾರ ಮಾಡ್ಬಿಡೋಣ ಎಲ್ಲಾನು ಅಂತ. ಆಮೇಲೆ ಆಮೇಲೆ ಮಾಡಕ್ ಹೋದ್ರೆ ಕಾಪರ ಅಲ್ಲೇ ಉಳ್ಕೊತವೆ. ಅದಕ್ಕೆ ಈತ ಕಡೆ ಒಂಚೂರು ಗುಡ್ಸ್ಬಿಟ್ಟು ಬಂದೆ ಕಾಪಿ ಇಟ್ಕೊಟ್ರೆ ಬಿಡ್ತೀನಿ. ಒಂದು ಎರಡು ನಿಮಿಷ ಬಂದ್ಬಿಟ್ಟು.
ಹ್ಞೂ ಆತಾತು, ಕಾಪ್ರೆಲ್ಲನೂ ಮಾಡ್ಬಿಟ್ಟು ಬಂದು ಕಾಪಿ ಇಟ್ಕೊಡು. ಆದ್ರೂ ಏನು ಚೆನ್ನಾಗಿ ಮಾತಾಡ್ತೀಯ ರಂಗಿ, ನೀನು ಏನು ಮಾತಾಡ್ತಾ ಇದ್ರು ಹಂಗೆ ಕೇಳೋಣ ಅನ್ನಿಸ್ತದೆ. ಏನು ಸಂದಾಕ್ ಮಾತಾಡ್ತೀಯ ನೋಡು, ನಮ್ಮ ಹಳ್ಳಿಲಿರೋ ಯಾವ ನಿನ್ನಂಗೆ ಮಾತಾಡೋಕ್ಕೆ ಇಲ್ಲ. ಆ ಮಾತಾಡೋದ್ರಾಗೂ ಒಂಥರ ಫಿರೂತಿ ಇರ್ತದೆ.
ಏ ನೀವು ನಿಮ್ಗಿನ್ನೇನು ಕೆಲಸ ಇಲ್ಲ ಅನಿಸ್ತತೆ. ಹೋಗಿ ಕಾಪಿ ಇಟ್ಕೊಬಂದು ಕೊಡ್ತೀನಿ, ಹೋಗಿ ಕೂತಿರಿ ಅಲ್ಲಿ ಒಳಗೆ. ಇದೊಂಚೂರು ಒತ್ತಾರ ಮಾಡ್ಬಿಟ್ಟು ಬಂದು ಕಾಪಿ ಇಟ್ಕೊಟ್ಟನಂತೆ.
ಆಹಾ, ನಾಚಿಕೆ ನೋಡು. ಆಯ್ತಾಯ್ತು ನಿಂಗೆ ನನ್ನಿಂದ ಒಂದು ವಿಷಯ ಕೇಳಬೇಕಾಗಿತ್ತು.
ನಂತವೆ ಏನು ವಿಷಯ ಕೇಳಿ.
ಅದೇಯ, ನನ್ನ ತಮ್ಮನ ಮಗಳು ನಿಂಗಮ್ಮ ಅವಳಲ್ಲ, ಅವಳು ನಿಂತ ಕೋಸಿ ಚಂದಾಕ್ ಮಾತಾಡ್ತಾಳಲ್ವಿ, ನಾನು ನೋಡಿವ್ನಿ, ಚೆನ್ನಾಗಿ ಮಾತಾಡ್ತಾಳೆ ನಿಂತವ.
ಹ್ಞೂ, ಆ ಹುಡುಗಿ ಮೊದ್ಲಿಂದಲೂ ಅಂತ ಸಂತಕ್ ಮಾತಾಡ್ತತೆ. ನಾನು ಮಾತಾಡಿಸ್ತೀನಲ್ಲ, ಸಂತಕ್ ಮಾತಾಡ್ತತೆ, ಒಳ್ಳೆ ಹುಡುಗಿನೇ. ನನಗೂ ಮೊನ್ನೆ ಸಿಕ್ಕಿತ್ತು, ಅವತ್ತು ಮಾತಾಡಿಸ್ದೆ. ಯಾಕೆ ಏನಾಯ್ತು?
ಏ ಅದು ನನಗೆ ಯಾಕೋ ಅನುಮಾನ, ಅವಳು ಬಸ್ರಿ ಗಿಸ್ರಿ ಆಗ್ಬಿಟ್ಟವಳ ಅಂತ. ಮೊನ್ನೆ ಬಸಣ್ಣಮ್ಮ ಸಿಕ್ಕಿದ್ಲು, ಅವಳೇನೋ ವಾಂತಿ ಮಾಡ್ಕೊತಾ ಇದ್ಲಂತೆ ವ್ಯಾ ವ್ಯಾ ಅಂತ. ಆಮೇಲೆ ನೆನ್ನೆ ಏನೋ ಆಲದ ಮರತ ಕೂತ್ಕೊಂಡು ಅಳ್ತಾ ಇದ್ಲಂತೆ ಅಂತ ಎಲ್ಲ ನನ್ನ ತಮ್ಮಂಗೆ ಹೇಳಿದ್ಲು. ಆ ನನ್ನ ಮಗನು ಹೊರೆ ಹುಲಿ ಹೋದಂಗೆ ಹೋದ್ನಪ್ಪ ಮನೆ ಕೇಳ್ತೀನಿ ಅಂತವ. ಅದಾದ್ಮೇಲೆ ಏನು ಅವ್ರ ಮನೆ ಕಡೆಯಿಂದ ಸುದ್ದಿ ಪದ್ದಿ ಏನೂ ಇಲ್ಲಪ್ಪ, ಒಂದು ಗಲಾಟೆ ಇಲ್ಲ, ಒಂದೇನಿಲ್ಲ. ಏ ಏನೇ ಆದ್ರೂ ಗಲಾಟೆ ಆಗ್ಬಿಟ್ರೆ ವಿಷಯ ಬೇಗ ಗೊತ್ತಾಗ್ಬಿಡ್ತಾವಪ್ಪ. ಗಲಾಟೆ ಆಗ್ಲಿಲ್ಲ ಅಂದ್ಬಿಟ್ರೆ ಭಾರಿ ತೊಂದರೆ ವಿಷಯ ತಿಳ್ಕೊಳ್ಳೋದು. ಅದಕ್ಕೆ ನಿನ್ಗೇನಾರ ಸುದ್ದಿ ಗೊತ್ತಾಯ್ತೆ ಏನು ಅಂತ ಕೇಳ್ದೆ.
ಹೌದೇ, ಅಳ್ತಾ ಇದ್ದಿದ್ದು ನಂಗೆ ಗೊತ್ತಿಲ್ಲ ಕಣ್ಬಿಡಿ. ಆದ್ರೆ ಮೊನ್ನೆ ಬ್ಲೂಸ್ಕೊಂಡು ವಾಂತಿ ಮಾಡ್ತಾ ಇದ್ದಿದ್ದು ಮಾತ್ರ ನೋಡಿದೆ. ಅವ್ರ ಮನೆ ತವ ಕುತ್ಕೊಂಡು ತಿಪ್ಪೆ ಐತಲ್ಲ, ಅಲ್ಲಿ ಮಾಡ್ತಿತ್ತು. ಅದಕ್ಕೆ ನಾನು ಕೇಳ್ದೆ ಏನವ ಅಂತ, ಏನೋ ಗೊತ್ತಿಲ್ಲ ಕನಕ, ಹಿಂಗೆ ಏನೋ ಒಂಥರ ಪಿತ್ತ ಆದಂಗೆ ಆಗ್ಬಿಟ್ಟದೆ ಅವಾಗಿಂದವ ಅಂತ, ವಾಂತಿ ತಡಿಯೋಕಾಯ್ತಾ ಇಲ್ಲ, ಅಬ್ಳಿಕೆ ಬಂದಂಗೆ ಆಯ್ತದೆ, ಗೊತ್ತಾ ಇಲ್ಲ ಅಂತು. ನಾನು ಅದಕ್ಕೆ ಪಿತ್ತ ಗಿತ್ತ ಆಗಿರ್ಬೇಕು ಅಂತವ ನಾಟಿ ಔಷಧಿ ಹೇಳ್ಬಿಟ್ಟು ಬಂದೆ, ಹಿಂಗೆ ಮಾಡ್ಕೋ ಸರಿ ಹೋಯ್ತತೆ ಅಂತವ. ಅದಾದ್ಮೇಲೆ ಮತ್ತೆ ಸಿಕ್ಕಿಲ್ಲ ಅವಳು ನನಗೆ.
ಹೌದೇ, ನೀನು ನೋಡ್ದೆ? ಒಂದು ಕೆಲಸ ಮಾಡು, ಅವಳನ್ನ ಹಂಗೆಯ ಅವ್ರ ಮನೆ ತವ ನೀನು ಹೆಂಗೂ ಹೋಯ್ತಾ ಇರ್ತೀಯಲ್ಲ ಹಂಗೆ ಮಾತಾಡ್ಸು ಒಂದಪ್ಪವ, ಏನು ವಿಷಯ ಅಂತ ತಿಳ್ಕೊ. ತಿಳ್ಕೊಬಿಟ್ಟು ನನಗೆ ಬಂದು ಹೇಳು.
ವಿಷಯ ತಿಳ್ಕೊಂಡು ನಿಮಗೆ ಬಂದು ಹೇಳ್ಬೇಕೆ? ಏನು ವಿಷಯ ತಿಳ್ಕೊಳ್ಳೋಣ, ನಿಮ್ಗೇನು ಬಂದು ಹೇಳೋಣ? ಆ ದ್ವಾರ ಹೋಗ್ಲಿ, ನಿಮಗೆ ಯಾಕೆ ಅದು?
ಅದ್ಯಾಕಾರ ಆಗ್ಲಿ ನಿನಗ್ಯಾಕೆ, ನಿನಗೆ ಗೊತ್ತಿಲ್ವೇ ನನ್ನ ಅಳಿಯಂಗ್ ಕೊಡು ಅಂದ್ರೆ ಯೋಟ್ ಗಾಂಚಲ್ಲಿ ಆಡ್ತಾವಳೆ ಆ ತೋಪಮ್ಮ ಅಂತ. ಅದಕ್ಕೆಯ ಏನಾರ ಹೆಚ್ಚು ಕಮ್ಮಿ ಆಗಿದ್ರೆ ಗೊತ್ತಾಯ್ತತೆ ಅವಳಿಗೆ. ಯಾ ನನ್ನ ಮಗ ಬಂದು ಮಾಡ್ಕತಾನ ಅವಳನ್ನ ಮದ್ವೆಯ, ಯಾವನು ಬರಕ್ಕಿಲ್ಲ. ಈಗಲೇ ಯಾರು ಬರ್ತಾ ಇಲ್ಲ, ಊರ್ ಸುತ್ಕೊಂಡಿದ್ಲು ಅಂತವ, ಅರ್ಧಕ್ಕೆ ಅರ್ಧ ಜನ ನೋಡೋರು ಅಂತವ, ಎಲ್ಲರಿಗೂ ಅನುಮಾನವಯ್ಯ. ಇನ್ನ ಇವಳನ್ನ ಈ ನರಿ ಎಲ್ಲ ಆದ್ಮೇಲೆ ಮದುವೆ ಮಾಡ್ಕೊಳಕ್ ಯಾವನ್ ಬರ್ತಾನೆ? ಅದಕ್ಕೆ ಏನ್ ವಿಷಯ ಅಂತ ಗೊತ್ತಾದ್ರೆ ಎಲ್ಲೂ ಮಾಡ್ಲಿಲ್ಲ ಅಂದ್ರೆ ಆಗ ತಗೊಬಂದು ನಾನು ಅಳಿ ಹಿಂಗೆ ಮಾಡ್ತಾರೆ, ಬೇರೆ ಗತಿ ಇಲ್ಲ ಅವ್ರಿಗೂ. ಅದಕ್ಕೆ ಕೇಳು ಅಂದಿದ್ದ ಆಟೆಯ.
ಓ ಹಂಗೆ, ಸರಿ ಆಯ್ತು ಬಿಡಿ, ಕೇಳ್ತೀನಿ. ಅದ್ರಲ್ಲೇನೈತೆ, ನಿಮ್ಮ ಅಳಿಯನ್ ಕೊಟ್ಟರು ಏನು ತೊಂದರೆ ಇಲ್ಲಕಂತ ಬಿಡಿ. ಸಂತಾಕ್ ನೋಡ್ಕೋತಾರೆ, ಮನೆ ಕಡೆ ಚೆನ್ನಾಗದೆ ಎಲ್ಲವ, ಇನ್ನೇನು ಬೇಕು? ಅದೇ ಒಂಚೂರು ವಯಸ್ಸಾಗದೆ ಅನ್ನೋದೊಂದು ಬಿಟ್ರೆ ಇನ್ನೇನು ತೊಂದರೆ ಇಲ್ಲ.
ಅದೇ ಮತ್ತೆ ನಾನು ಅದನ್ನೇ ಹೇಳ್ತಾ ಇರೋದು. ಆ ಮುಂಡವಕ್ಕೆ ಅರ್ಥ ಆಯ್ತಾ ಇಲ್ಲ ಆಟೆಯ. ಏನೋ ಸಂದಾಕಿರ್ಲಿ ಅಂತ ನಾನು ಹೇಳಿದ್ರೆ ಆ ನನ್ನ ಮಗನ ದಿಮಾಕೆ ಜಾಸ್ತಿ. ಅದಕ್ಕೆ ನೀನೊಂಚೂರು ವಿಚಾರಿಸ್ಬಿಟ್ಟು ನಂಗೆ ಹೇಳು ಯಾವತ್ಕೂ.
ಹ್ಞೂ ಆಯ್ತು ಬಿಡಿ, ವಿಚಾರಿಸ್ಬಿಟ್ಟು ಹೇಳ್ತೀನಿ ಏನು ಅಂತ ಅಂದ್ಬಿಟ್ಟು. ಅವಳೇನು ಸಿಗ್ತಾಳೆ ಅಂತ ಸಂದಾಕ್ ಮಾತಾಡ್ತಾಳೆ, ಹಂಗೆಲ್ಲ ಏನು ಇದು ಮಾಡೋಕ್ಕಿಲ್ಲ. ಏನಾಗದೆ ಏನು ಅಂತ ಕೇಳ್ಬಿಟ್ಟು ನಾನು ಹೊಸಿ ಬುದ್ಧಿ ಹೇಳ್ತೀನಿ. ಮದುವೆ ಆಗು, ಅವ್ರ ಅಳಿನ ಒಳ್ಳೇದು, ನೀನು ಏನು ತೊಂದರೆ ಇಲ್ದಂಗೆ ಆರಾಮಾಗಿರ್ಬೋದು, ಎಲ್ಲಿ ಸಿಗ್ತದೆ ಅಂತ ಮನೆ ಅಂತವ ನಾನು ಹೊಸಿ ಬುದ್ಧಿ ಹೇಳ್ತೀನಿ. ಕೇಳ್ತಾಳೆ ಹೇಳಿದ್ರ ಹುಡುಗಿ.
ಹ್ಞೂ ಆಟ ಮಾಡು ಹೇಳ್ತೀನಿ. ಅಯ್ಯೋ ನಮ್ಮವರೇ ಆದ್ರೆ ಒಳ್ಳೇದಲ್ವಾ, ನಮ್ಮ ಮೊಮ್ಮಗಳು ಬೇರೆ ಅವಳೆ, ನೋಡ್ಕೊಳಕ್ಕೆ ನಮ್ಮವರೇ ಆದ್ರೆ ಒಳ್ಳೇದು ಅಂತ ನಾನು ಈಟೆಲ್ಲ ಒದ್ದಾಡ್ತೀನಿ, ಮುಂಡವು ಕೊಡೋಕೆ ಹಂಗಾಡ್ತವೆ.
ಹ್ಞೂ ಸರಿ ಬಿಡಿ, ನೀವೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ನಾನು ಮಾತಾಡ್ತೀನಿ. ಅದೇನು ಏನು ಮಾಡೋಕ್ಕಾಗಿಲ್ಲ, ಅವಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಕುತ್ಕೊಂಡ್ರೆ ಆಗಕ್ಕಿಲ್ಲ. ಯಾರು ಅಂತೀರಿ ಯಾರಿಗೂ ಕಟ್ಟಕ್ಕಾಗಿಲ್ಲ. ನಾವೇನೇ ಪ್ರಯತ್ನ ಪಟ್ಟರು ಅವ್ರು ಯಾರನ್ನ ಕಟ್ಕೋಬೇಕು ಅಂತ ಇರ್ತದೆ ಅವ್ರನ್ನೇ ಕಟ್ಕೊಳಕ್ಕಾಗೋದು. ನಿಮ್ಮ ಅಳಿ ನಡೆ ಮೇಲೆ ಇವಳ ಹೆಸರು ಬರ್ದಿದ್ರೆ ನಿಂಗಮ್ಮ ಅಂತ ಸಿಕ್ಕೇ ಸಿಗ್ತಾಳೆ, ಇಲ್ಲ ಅಂದರೆ ಆಗಕ್ಕಿಲ್ಲ. ಏನು ಪ್ರಯತ್ನ ಪಟ್ಟರು ಆಟೆಯ ಯಾರು ಅಂತ ದೇವ್ರು ಬರೆದು ಕಳ್ಸಿರ್ತಾನೆ ಅವ್ರಿಗೆ ಸಿಕ್ಕೋದು ಮಾತ್ರ.
ಹ್ಞೂ ಅದು ದಿಟ್ವಯ್ಯ. ಹ್ಞೂ ಸರಿ ಆಯ್ತಾಯ್ತು, ಎಲ್ಲನೂ ಒತ್ತರ ಮಾಡಿ ಬಂದು ಕಾಪಿ ಇಟ್ಕೊಡು ಜಲ್ದಿಯ.
ಮೊದಲು ಈ ಪುಡಿ ತಗೊಂಡೋಗಿ ಅಲ್ಲೆಲ್ಲರೂ ಔಸಿಡ್ಬೇಕು. ಆಮ್ಯಾಕೆ ಎಲ್ಲರೂ ಬಂದು ತಿಂಡಿ ತಿನ್ಕೊಂಡು ಹೊಲ್ತಕ್ಕೆ ಹೋದ್ಮೇಲೆ ಇದು ಬೆರೆಸಿ ಕೊಟ್ರಾಯ್ತದೆ. ಇದೇ ನಮ್ಮವ್ವ ಏನೋ ಪ್ಯಾಕೆಟ್ ಹಿಡ್ಕೊ ಬರ್ತಾವಳಲ್ಲ, ಏನ್ ಪ್ಯಾಕೆಟ್ ಕಣೆ ಬೆಳೆ ಬೆಳಗ್ಗೆ ಹೋಗೋದೇ ಅಂತ ತಕ ಬಂದ್ಲ ಅಂಗಡಿಗೆ? ತಡಿ ಕೇಳ ಬಿಡಂತ. ಅವ್ವ ಅವ್ವ ಅದೆಂತದವ ಪ್ಯಾಕೆಟ್ನಾಗ ಏನ್ ನಿಂಬೆ ಹುಳಿ ಚಾಕ್ಲೇಟ್ ತಗೊ ಬಂದಿದ್ದೀಯೇ? ಏ ಬೆಳೆ ಬೆಳಗ್ಗೆ ಹೋಗಿ ತಗೊ ಬಂದಿದೀಯಲ್ಲವ? ಇದು ನಿಂಬೆ ಹುಳಿ ಪ್ಯಾಕೆಟ್ ಅಲ್ಲ, ಮೆಲ್ಲಕ್ ಮಾತಾಡು, ಯಾರು ಕೇಳಿಸ್ಕೊಂಡರು. ಇದು ಮಾದೇವಿ ತವ ಅದೇ ಗರ್ಭ ಹೋಗಕ್ಕೆ ಅಂತ ಪುಡಿ ಕೇಳಿದ್ನಲ್ಲ ಆದ ಕೊಟ್ಟವಳೆ. ಈಗ ಎಲ್ಲವ ತಿಂಡಿ ತಿನ್ಕೊಂಡು ಹೊಲ್ತಕ್ ಹೋದ್ಮೇಲೆ ಯಾತ್ರಗಾರ ನೀರ್ನಾಗೋ ಹಾಲ್ನಾಗೋ ಮಿಕ್ಸ್ ಮಾಡಿ ಕೊಡ್ಬೇಕು ಅವಳಿಗೆ. ಅವ್ವ ನೀನೇ ಇದೆಲ್ಲನೂ ಮಾಡ್ತಾ ಇರೋದು? ಅವ್ವ ಇದು ನಿಜವಾಗ್ಲೂ ನಿನಗೆ ತಪ್ಪು ಅನ್ನಿಸ್ತಿಲ್ವೇನವ್ವ? ಅವಳೇನೋ ಮಾಡ್ಕೊಳ್ಳೋದು ಮಾಡ್ಕೊಂಡವಳೆ, ಅದಕ್ಕೆ ಕಣ್ಬಿಡ್ದೇ ಇರೋ ಮಗುನ ಹಿಂಗೆ ಸಾಯಿಸೋದು ತಪ್ಪಲ್ವೇನವ್ವ? ಇಂಥ ಕೆಲಸ ನೀನ್ ಮಾಡ್ತಾ ಇದೆಯಲ್ಲವ, ನಿಜವಾಗ್ಲೂ ನಾನು ನಿನ್ನ ಹಿಂಗೆ ಅಂತ ತಿಳ್ಕೊಂಡಿದ್ದಿಲ್ಲ ಬಿಡವ್ವ. ಆತಾಗ ಹೋಗ್ಲಿ, ಬೇಡ ಕಣವ್ವ ಬೇಡ, ಇಂಥ ಪಾಪದ ಕೆಲಸ ಮಾತ್ರ ಮಾಡಬೇಡ. ಈ ಪಾಪ ನಿನ್ನ ಏಳೇಳು ಜನ್ಮಕ್ಕೂ ಬಿಡಕ್ಕಿಲ್ಲ, ಕಾಡ್ತತೆ. ಅದೇನೋ ಹೇಳ್ತಾರಲ್ಲ ಹಂಗೆ ಮಗಳ ಮೇಲೆ ಕೂಡ ಪ್ರೀತಿಗೆ ನಿನಗೆ ಗೊತ್ತಾಯ್ತಾ ಇಲ್ಲ. ಏನಾರ ಆಗ್ಲಿ ಕಣವ, ವಿಷಯ ಅಪ್ಪಂಗೆ ಎಲ್ಲಾರ್ಗೂ ಹೇಳು, ಅದೇನಾಯ್ತೋ ಆಗ್ಲಿ ಕೂತು ಮಾತಾಡೋಣ. ಅದನ್ ಬಿಟ್ಟು ಒಳ್ಳಿಂದೊಳಗೆ ನೀನ್ ಹಿಂಗ್ ಮಾಡಿದ್ರೆ ನಾಳೆ ದಿನ ಅಪ್ಪಂಗೆ ಗೊತ್ತಾದ್ರೂ ಸುಮ್ಕಿರ್ತಾನೆಯ? ಇಲ್ಲ ತಾನೆ. ಈಗಾಗ್ಲೇ ಅರ್ಧ ಊರ್ಗ್ ಊರ್ಗಂತೂ ಗೊತ್ತಾಗ್ಬಿಟ್ಟದೆ ಕಣವ. ನೀನ್ ಏನ್ ಮಾಡಿದ್ರು ಆಟೆಯ, ಇಂಥ ಕೆಲಸ ಮಾಡಕ್ ಹೋಗ್ಬೇಡ ಕಣವ, ಬೇಡ ಕಣವ, ನನ್ ಮಾತು ಕೇಳವ. ನೋಡು, ಇದು ಪಾಪ ಅಂತ ನನಗೂ ಗೊತ್ತದೆ, ಏನ್ ಮಾಡೋಣ ಹೇಳು? ಈಗ ಆಗೋಗದೆ ಹಂಗಂತ ಒಳ್ಳೆ ಸಾಯ್ಸಕಾಯ್ತತೆ, ಏನ್ ಮಾಡಕ್ಕಾಯ್ತತೆ ಹೇಳು? ಹಂಗಂತ ಅಂದ್ಬಿಟ್ಟು ನಿಮ್ಮ ಅಪ್ಪಂಗೆಲ್ಲ ಹೇಳಿ ಊರಲ್ಲಿ ಮುಂದೆ ಮರ್ಯಾದೆ ಕಳ್ಕೊಳ್ಳನೆ. ಆ ನಿಮ್ಮ ಅಪ್ಪನ್ ಸುಮ್ಮನಿರ್ತಾನೆ, ಮಹಾಭಾರತ ನಡೆಸ್ಬಿಡ್ತಾನೆ, ಮಹಾಭಾರತ ಕುರುಕ್ಷೇತ್ರ ಎಲ್ಲ ಇಲ್ಲೇ ಆಗೋಗ್ಬಿಡ್ತದೆ. ನೋಡು ಶಾಂತ, ನಿಂದ ಅಮ್ಮಯ್ಯ, ನೀನು ನನಗೆ ಉಪಕಾರ ಅಂತ ಮಾಡಕ್ಕಿಲ್ಲ ಅಂತ ತಾನೆ, ಸುಮ್ಮನೆ ಕೈ ಬಿಟ್ಬಿಡು, ಸುಮ್ಮನೆ ಇದ್ಬಿಡು, ಕಾಣ್ದಳಂಗೆ ಎಲ್ಲಾರು ಅಂತ ಸುಮ್ಮನೆ ಇದ್ಬಿಡು, ನಾನು ಮಾಡ್ತೀನಿ. ಅದು ಬಿಟ್ಬಿಟ್ಟು ಸಂದು ಹಿಂಗೆ ಅದು ಇದು ಹೇಳ್ಕೊಂಡ್ ಬರ್ಬೇಡ, ನಿನ್ ಕೈಲಿ ಹಾಕಲ್ಲ ಅಂತ ತಾನೆ, ನೀನು ಸುಮ್ಮನೆ ಇದ್ಬಿಡು, ನೀನೇನು ಮಾತಾಡಬೇಡ.
ಆದ್ರೂ ಅವ್ವ, ನೀನು ಹಿಂಗಾಯ್ತೀಯ ಅಂತ ನಾನು ಅನ್ಕೊಂಡಿದ್ದಿಲ್ಲ ಕಣಮ್ಮ. ಏನೋ ಅವಳ ಮ್ಯಾಕ್ ಹೊಸಿ ಹೆಚ್ಚಿಗೆ ಪ್ರೀತಿ ಅದಕ್ಕಂಗೆ ಆಡ್ತೀಯ ಅನ್ಕೊಂಡಿದ್ದೆ. ಹಿಂಗೆ ಅವಳಿಗೋಸ್ಕರ ಏನ್ ಮಾಡಕ್ಕೂ ರೆಡಿ ಇದೀಯಾ ಅನ್ನೋದು ನನಗೆ ಗೊತ್ತಿತ್ತಿಲ್ಲ ಬಿಡತ್ತಾಗಿ. ನೀನ್ ಯಾವಾಗ ಈ ನರಿ ಕಟ್ಟಿಗೆ ಆಗೋದೆ? ಅಯ್ಯೋ ದೇವ್ರೆ. ನೋಡು ಶಾಂತ, ನನಗೆ ಸುಮ್ಮನೆ ತಲೆ ಕೆಡಿಸ್ಬೇಡ. ಏನು ಮಾಡೋಕ್ಕಾಗಿಲ್ಲ. ಮಕ್ಳ ವಿಷಯ ಬಂದಾಗ ತಾಯಿ ಕಟ್ಕಿನೂ ಆಗ್ಬೇಕಾಯ್ತತೆ, ಇನ್ನೊಂದು ಆಗ್ಬೇಕಾಯ್ತತೆ. ಆ ಏನು ಮಾಡೋಕ್ಕಾಗಿಲ್ಲ. ನಿನಗೂ ಮುಂದೆ ಮಕ್ಕಳಾಯ್ತವಲ್ಲ, ಆಗ ಗೊತ್ತಾಯ್ತತೆ. ಈಗ ನೀನು ದಮ್ಮಯ್ಯ ಅಂತೀನಿ, ಯಾರು ಗಂಡಸರು ಬಂದರು ಇಲ್ಲೇ ನಿಂತ್ಕೊಂಡು ನನ್ನ ಎಲ್ಲನೂ ಕೇಳ್ಕೊಂಡು ನಿಂತ್ಕೊಬಿಟ್ರೆ, ಯಾರು ಬಂದ್ರೆ ಮತ್ತೆ ಅವ್ರಿಗೂ ಉತ್ತರ ಕೊಟ್ಕೊಂಡು ನಿಂತ್ಕೋಬೇಕಾಯ್ತದೆ. ನಾನು ನನ್ನ ಸುಮ್ಮನೆ ಕೈ ಬಿಟ್ಬಿಡು. ಒಂದ್ ಎರಡು ದಿನ ನನ್ನ ತಟ್ಟೆಗೆ ಬರಕ್ಕೆ ಹೋಗ್ಬೇಡ ನೀನು. ಆಯ್ತು ಕಣಮ್ಮ, ನಿನ್ನಿಷ್ಟ. ನಾನು ಹೇಳೋದಂತೂ ಹೇಳಿದೀನಿ. ನನಗೂ ಮುಂದಕ್ಕೆ ಮಕ್ಕಳಾಯ್ತವೆ, ಆದ್ರೆ ನೀನ್ ಕಲ್ಸಿದ್ಯಲ್ಲ ಇಂಥ ಬುದ್ಧಿ ಮಾತ್ರ ಕಲ್ಸಕ್ಕಿಲ್ಲ ನನ್ನ ಮಕ್ಳಿಗೆ. ನಾನು ನಮ್ಮ ಪುಟ್ಟಿ ಕಲ್ತವಳಲ್ಲ ಅಂತ ಬುದ್ಧಿ ಕಲಿಸ್ತೀನಿ, ಅವಳು ನೋಡ್ ಕಲಿಬೇಕು. ನನಗಿಂತಲೂ ಇನ್ನೂ ಒಂದ್ ಕೈ ಮೇಲೆ ಅವಳು. ಅದನ್ನ ಬಿಟ್ಬಿಟ್ಟು ಅದೇನೋ ಹೇಳ್ತಾರಲ್ಲ ಹಂಗೆ, ಮಗಳಿಗಿಂತ ಕೆಟ್ಟ ಬುದ್ಧಿ ಕಲ್ಸಿ ಈಗ ನಿನಗೆ ಸೇವೆ ಮಾಡ ಹಣೆ ಬರ ಏನಾರ ಮಾಡ್ಕೋ, ನಾನು ಹೇಳಕ್ ಬರಕಿಲ್ಲ ಇನ್ನು. ನನಗೆ ಇವಳು ಕಾಟನೇ ಜಾಸ್ತಿ ಆಗ್ಬಿಟ್ಟದೆ ಎಲ್ಲರಿಗಿಂತ. ಏನ್ ಹಂಗೆ ಏನು ಮಾಡಕ್ ಹೋದ್ರು ಇದು ಯಾಕೆ ಮಾಡ್ತೀಯಾ, ಅದು ಯಾಕೆ ಮಾಡ್ತೀಯಾ, ಬೇಡ ಅಂತ ಏನು ಮಾಡ್ತೀಯ ಅವಳು? ಗಂಡ ಮನೆ ಬಿಟ್ಟು ಇಲ್ಲಿ ಬಂದು ಕುತ್ಕೊಬಿಟ್ಟವಳಲ್ಲ, ಅದು ಹಂಗೆ ಆಡಿಸ್ತದೆ ಅಧಿಕಾರ ನೆಡ್ಸೋಣ ಅನ್ನೋ ಹಂಗೆ. ಇವಳು ಮೊದಲು ಮಗ ಒಂದು ಆಯ್ತದಂಗೆ ಆತಗಿ ಕಳಿಸ್ಬಿಡ್ಬೇಕು ಫಸ್ಟ್. ಎಲ್ಲೋ ಅಂತ ಮನೆ ಮಾಡ್ಕೊಂಡಿರ್ಲಿ, ನಾವರ ನೆಮ್ಮದಿಯಾಗಿರ್ಬೋದು. ಇಲ್ಲ ಅಂದ್ರೆ ಇವಳು ತೀ ನ್ಯಾಯ ತೀರ್ಮಾನ ಕೇಳ್ಕೊಂಡು ಕುತ್ಕೊಳ್ಳೋದು ಯಾಗೋಯ್ತದೆ ಇವಳ್ದ. ಮೊದಲು ಇವ್ರ ಅಪ್ಪ ಬರೋ ಹೊತ್ತಿಗೆ ಇದನ್ನು ತಗೊಂಡೋಗಿಲ್ಲಾರ ಔಷಧಿ. ಆಮೇಲೆ ಅವಳು ತಿಂಡಿ ತಿನ್ನೋ ಹೊತ್ತಿಗೆ ನಿಂಗಿಗೆ ತಿಂಡಿ ತಿನ್ಬೇಡ ಅಂತ ಹೇಳ್ಬೇಕು. ಆಮೇಲೆ ಅವಳು ತಿಂಡಿ ತಿನ್ನೋಕ್ಕೂ ಮುಂಚೆನೇ ಇದನ್ನು ಕೊಟ್ಬಿಟ್ರೆ ಆಗೋಯ್ತು. ಇಲ್ಲ ಅಂದ್ರೆ ಅದೊಂದು ಎಮ್ಮೆ ತರ್ಸ್ಕೊಂಡು ತರ್ಸ್ಕೊಂಡು ತಿಂದಿದೆ ಗೊತ್ತಾಗಕ್ಕಿಲ್ಲ. ರೂಮಲ್ಲಿರುವ ಒಂದಿದ್ಕು ಅದಕ್ಕೂ ಅದನ್ನೇ ಅಭ್ಯಾಸ ಮಾಡ್ಕೊಬಿಟ್ಟವಳು. ಮೊದ್ಲು ಅವಳಿಗೆ ಹೇಳ್ಬೇಕು, ತಿಂಡಿ ತಿನ್ಬೇಡ, ಇದನ್ನು ಕುಡಿದ್ಬಿಟ್ಟು ಆಮೇಲೆ ತಿನ್ನು ಅಂತ. ನಮಸ್ತೆ ಸ್ನೇಹಿತರೆ, ನಾನು ಈ ಕಥೆಯ ಮುಂದುವರೆದ ಭಾಗವನ್ನ ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ನಿಮಗೆ ಇವತ್ತಿನ ಕತೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ಹಾಗೆ ಹಳ್ಳಿಯ ಸೊಗಡನ್ನು ಕಾಪಾಡ್ಕೊಳ್ಳೋಕ್ಕೋಸ್ಕರ ನಾನು ಒಗಟು ಕೇಳುವಂಥ ಒಂದು ಅಭ್ಯಾಸನ ಮಾಡ್ಕೊಂಡಿದ್ದೀನಿ. ಇವತ್ತಿನ ಒಗಟು ಏನಪ್ಪಾ ಅಂತ ಅಂದರೆ, ನೀಲಿ ಕೆರೆಯಲ್ಲಿ ಬಿಳಿ ಮೀನು, ನಾನು ಯಾರು? ನಿಮಗೆ ಉತ್ತರ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಉತ್ತರ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ.